ಎರಡು ತಿಂಗಳ ಹಿಂದೆ ಶ್ರೀ ಭೈರಪ್ಪನವರು ಇಲ್ಲಿ ಆಯುರ್ವೇದ ಟ್ರೀಟ್ಮೆಂಟ್ಗೋಸ್ಕರ ಬಂದು ಟ್ರೀಟ್ಮೆಂಟ್ ತಗೊಂಡು ತುಂಬ ಖುಷಿಯಾಗಿ ವಾಪಸ್ ಹೋಗಿದ್ರು. ಕಳೆದ ಮೂರು ದಿವಸದ ಹಿಂದೆ ಸ್ವಲ್ಪ ಅಸ್ವಸ್ಥರಾಗಿ ಕಾಲು ನೋವು, ಸುಸ್ತು ಅಂತ ಮತ್ತೆ ಇಲ್ಲಿ ನಮ್ಮಲ್ಲಿ ಅಡ್ಮಿಟ್ ಆಗಿದ್ರು. ಹಠಾತ್ತಾಗಿ ಇವತ್ತು ಅವ್ರಿಗೆ ಹೃದಯಾಘಾತವಾಯಿತು. ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ನಾವು ತುಂಬ ಸತತ ಪ್ರಯತ್ನ ಮಾಡಿದ್ವಿ ಅವರನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ. ಆದರೆ ದುರದೃಷ್ಟವಶಾತ್ ನಮಗೆ ಅವರನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅವರು ದೈವಾಧೀನರಾದರು ಅಂತೂ ವಿಷಾದಿಸುತ್ತೇವೆ. ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಲಾಗುತ್ತದೆ. ಎರಡು ತಿಂಗಳ ಹಿಂದೆ ಶ್ರೀ ಭೈರಪ್ಪನವರು ಇಲ್ಲಿ ಆಯುರ್ವೇದ ಟ್ರೀಟ್ಮೆಂಟ್ಗೋಸ್ಕರ.
ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ನಿಧನ ಹೊಂದಿದ್ದಾರೆ. ಇದು ನಾಡಿಗೆ ತುಂಬಲಾರದಂತ ನಷ್ಟ. ಎಸ್ ಎಲ್ ಭೈರಪ್ಪನವರು ಅನೇಕ ಕಾದಂಬರಿಗಳನ್ನ ಬರೆದಿದ್ದಾರೆ. ಅವರ ಕಾದಂಬರಿಗಳು ಇಡೀ ನಾಡು ದೇಶದ ಅನೇಕರ ಗಮನವನ್ನ ಸೆಳೆದಿದೆ. ಎಸ್ ಎಲ್ ಭೈರಪ್ಪನವ್ರಿಗೂ ನನಗೂ ಬಹಳ ಹಿಂದೆ ನಾನು ಅವರು ಸಮಾರಂಭದಲ್ಲಿ ಸೇರಿದ್ದುಂಟು. ಅದಾದ ಮೇಲೆ ಮೈಸೂರಿನಲ್ಲಿ ಭೇಟಿ ಮಾಡಿ ನಾನು ಆವಾಗ ಚುನಾವಣೆಗೆ ನಿಂತಿದ್ದೆ ಪದವೀಧರ ಕ್ಷೇತ್ರದಿಂದ, ಶಿಕ್ಷಕರ ಕ್ಷೇತ್ರದಿಂದ. ನಾನು ಅವ್ರ ಮನೆಗೆ ಹೋಗಿ ನೀವು ಒಂದು ವೋಟ್ ಕೊಡಬೇಕು ಮತ್ತು ನಿಮಗೆ ಯಾರಿದ್ದಾರೆ ಅವರಿಗೆ ಹೇಳಬೇಕು. ಬಹಳ ಎಂಥ ಗೌರವವಾಗಿ ಮಾತನಾಡಿದ್ರು ಅಂತ ಹೇಳಿದ್ರೆ, ವಾಟಾಳ್ ನಾಗರಾಜ್ ಚುನಾವಣೆ ನಿಂತಿದ್ದೀರಿ ಗೊತ್ತು, ನಾನು ನಿಮಗೆ ಬೆಂಬಲಿಸ್ತೀನಿ. ಒಂದೇ ಲೈನ್ ಪಾಪ, ಬಹಳ ಗಂಭೀರವಾಗಿ. ಬೆಂಗಳೂರಿನಲ್ಲಿ ಹಿರಿಯ ರಾಜಕಾರಣಿ, ಕರ್ನಾಟಕ ಏಕೀಕರಣ ಧುರೀಣ ಹಾರ್ನಳ್ಳಿ ರಾಮಸ್ವಾಮಿ ಅವರು ನಿಧನರಾದಾಗ ನಾನು ಅವರು ಭೇಟಿ ಮಾಡಿದ್ದು. ಇತ್ತೀಚಿನ ದಿನಗಳಲ್ಲಿ ನಾನು ಅವರನ್ನ ಅನೇಕ ಸಾರಿ ಅವರ ಮಾತುಗಳನ್ನ ಕೇಳಿದ್ದೇನೆ. ನೇರವಾದ ಮಾತು, ನಿಷ್ಠೂರವಾಗಿ ಮಾತನಾಡುವರು, ಬಲಪಂಥೀಯ ಚಿಂತನೆ ಭೈರಪ್ಪನವ್ರದ್ದು. ಇತ್ತೀಚೆಗೆ ಅವರು ಒಂದು ಪ್ರತಿಷ್ಠಾನ ಮಾಡಿರೋ ಬಗ್ಗೆ ಒಂದು ಸಮಾರಂಭ ಬಂತು. ವಿಶ್ವೇಶ್ವರ ಹೆಗ್ಗಡೆಯವರು ಮಾತನಾಡ್ತಿದ್ದು, ಅವರು ಏರ್ಪಡಿಸಿದಂತ ಸಮಾರಂಭ. ಅಲ್ಲಿ ನಿಜಕ್ಕೂ ನನಗೆ ಸಂತೋಷ ಆಯಿತು ಭೈರಪ್ಪನವರು ನೋಡಿ. ಆ ಒಂದು ಪ್ರತಿಷ್ಠಾನ ಮೂಲಕ ಅವರು ಹುಟ್ಟಿದ ಊರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ನನ್ನ ಪ್ರತಿಷ್ಠಾನದಿಂದ ಸಹಾಯ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದ್ರು. ಅವರ ಪ್ರತಿಷ್ಠಾನಕ್ಕೆ ಹಿಂದೆ ಮಂತ್ರಿಯಾಗಿದ್ದಂತ ಬೊಮ್ಮಾಯಿ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಅವರ ಪ್ರತಿಷ್ಠಾನಕ್ಕೆ ನೀಡಿದ್ದಾರೆ ಅಂತ ಹೇಳಿ ಸಮಾರಂಭದಲ್ಲಿ ಮಾತನಾಡಿದ್ರು ಎಸ್ ಎಲ್ ಭೈರಪ್ಪನವರು.
ಅವರ ಕಾದಂಬರಿಗಳ ಮೂಲಕ, ಅವರ ಅಮರವಾದ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ಶಾಶ್ವತವಾಗಿ ಉಳಿತಾರೆ ಅಂತ ನನಗೆ ನಂಬಿಕೆ ಇದೆ. ಈಗ ಅವರು ಹೋದರು ಅಂತ ನಮ್ಮೆಲ್ರಿಗೂ ಬೇಸರ ಇದೆ, ದುಃಖ ಇದೆ. ಆದರೂ ಅವರು ಪೂರ್ಣ ಜೀವನವನ್ನು ನಡೆಸಿದರು. ತೊಂಬತ್ನಾಲ್ಕು ವರ್ಷಗಳ ಕಾಲ ಅವರು ಬದುಕಿದರು. ಅವರ ಬದುಕಿನಲ್ಲಿ ಅವರು ಜೀವನವನ್ನು ಯಾವುದೇ ರೀತಿಯಲ್ಲಿ ವ್ಯರ್ಥ ಮಾಡದೆ ಬಹಳ ಸದುಪಯೋಗಪಡಿಸ್ಕೊಂಡು ಸಮಾಜಕ್ಕೆ ಮತ್ತು ಸಾಹಿತ್ಯಕ್ಕೆ ಅಪಾರವಾದ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಇದು ಎಲ್ರಿಗೂ ಒಂದು ರೀತಿಯ ಆದರ್ಶವಾದ ಮಾದರಿಯಾದ ಪಾಠ ಅಂತ ನಾನು ಭಾವಿಸಿದ್ದೀನಿ.
ಸರ್
ಭೈರಪ್ಪನವ್ರಿಗೆ ಒಳ್ಳೆಯದಾಗಲಿ.
ಸರ್ ನೀವು ಅವರು ಭೇಟಿಯಾಗಿದ್ದು ಅಂತಂದ್ರೆ
ನಮ್ಗೆ ನಾವೆಲ್ಲ ಎದುರುಗಡೆಲ್ಲ ಸಿಕ್ಕರೆ ಮಾತಾಡೋದು, ನಮ್ಮ ಮನೆಗೆ ಬರ್ತಿದ್ರು, ನಾನು ಹೋಗ್ತಿದ್ದೆ.
ಮನೆ ಹತ್ರದಲ್ಲೇ ಇದ್ರಿ
ಇನ್ನು ನಾವು ಸ್ನೇಹದಿಂದ ಇದ್ದು ನಾವು
ಚರ್ ಸಾಹಿತ್ಯ ಚರ್ಚೆಗಳೆಲ್ಲ ಯಾವ ಸಾಹಿತ್ಯದ ಬಗ್ಗೆ ಚರ್ಚೆಗಳೆಲ್ಲ ಯಾವ ರೀತಿ ಇರ್ತಾ ಇತ್ತು ಸರ್?
ಯಾರು ಸಾಹಿತ್ಯದ ಬಗ್ಗೆ, ಇತಿಹಾಸದ ಬಗ್ಗೆ, ತತ್ವಜ್ಞಾನದ ಬಗ್ಗೆ ನಮಗೆ ಆಸಕ್ತಿ ಇದ್ದ ವಿಷಯಗಳನ್ನ ಚರ್ಚೆ ಮಾಡ್ತಾಯಿದ್ದು. ಅದರಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರ್ತಿತ್ತು. ಅವರ ಅಭಿಪ್ರಾಯ ಅವ್ರಿಗೆ, ನನ್ನ ಅಭಿಪ್ರಾಯ ನನಗೆ. ಅದು ಸ್ವತಂತ್ರವಾದ ಮನಸ್ಸಿರೋರಿಗೆ ಅದು ಸ್ವಾಭಾವಿಕವಾಗ್ತದೆ.
ಇಲ್ಲ, ನಿಮ್ಮ ಸಾಹಿತ್ಯ ಅವರ ಸಾಹಿತ್ಯ ವಿಭಿನ್ನವಾಗಿರ್ತಕ್ಕಂಥ ಸೊ ವಿಚಾರಧಾರೆಗಳು ಬೇರೆ ಬೇರೆ ತರ ಇರ್ತವೆ.
ನಿಜ, ನೀವು ಹೇಳೋ ಮಾತು ನಿಜ. ಅವರು ಸ್ವಲ್ಪ ಸಾಂಪ್ರದಾಯಿಕವಾದ ಬರವಣಿಗೆ, ನಂದು ಸಾಂಪ್ರದಾಯಿಕ ಬಿಟ್ಟಂಥ ಬರವಣಿಗೆ. ಎಲ್ಲ ಸಮಾಜದಲ್ಲಿ ಎಲ್ಲ ಜನರು ಒಂದು ಸಮಾನರು, ಯಾವ ಭೇದ ಭಾವ ಇರಬಾರ್ದು ಅನ್ನೋ ಒಂದು ದಾಟಿ ನಂದು. ಅವರು ಈ ರೀತಿ ಇಲ್ಲ. ಸಾಂಪ್ರದಾಯಿಕವಾಗಿದ್ದಂಥ ಜ ಮತ, ಜಾತಿ ವ್ಯವಸ್ಥೆ ಇವುಗಳ ಕಡೆಗೆ ಅವರು ಹೆಚ್ಚು ಒಲವಿದ್ದಂಗೆ ಕಾಣ್ತಾ ಇದೆ.
ಅವರು ವೃತ್ತಿಯಲ್ಲಿದ್ದಂತಹ ಸಂದರ್ಭದಲ್ಲಿ ನೀವು ವೃತ್ತಿಯಲ್ಲಿ ಇರ್ತಾ ಇದ್ರಿ, ಒಂದೇ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದು.
ಹಾಂ,
ಆ ಸಂದರ್ಭಗಳಲ್ಲಿ ಭೇಟಿಯಾದಂತ
ಇಲ್ಲ, ನಾವು ಅವರದ್ದು ರೀಜನಲ್ ಕಾಲೇಜಲ್ಲಿ, ನಾನಿದ್ದದ್ದು ಮೈಸೂರು ಯೂನಿವರ್ಸಿಟಿಯಲ್ಲಿ. ನಾವು ಭೇಟಿ ಆಗ್ತಿದ್ದು ಭಾಳ ಕಡಿಮೆ. ಇಲ್ಲಿ ಮನೆ ಮನೆಯಲ್ಲಿ ಅಥವಾ ಬೇರೆ ಕಡೆ ನಾವು ಭೇಟಿ ಆಗ್ತಿದ್ವು.
ಸೊ ಯಾವಾಗ ಮನೆ ಮಾಡಿದ್ರಿ ಸರ್? ಇಲ್ಲೆಲ್ಲ ನೀವು ಜೊತೆಯಲ್ಲೇ
ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಲ್ಲಿ ಬಂದೆ. ಅದಾದ ಬಂದ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಅವರು ಎದುರುಗಡೆ ಸೈಟ್ ತಗೊಂಡ್ರು, ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ರು. ಆವಾಗ ನಮ್ಮ ಮನೆಗೆ ಅವರು ಕಟ್ತಿದ್ದಾಗ ಎಲ್ಲ ವಿಷಯಗಳಕ್ಕೆ ಚರ್ಚೆ ಮಾಡಕ್ಕೆ ಬರೋರು.
ಹಬ್ಬ ಹರಿದಿನಗಳು
ಸರ್? ಕಡೆಯದಾಗಿ ಸರ್ ಕಡೆಯದಾಗಿ ಯಾವಾಗ ಮಾತನಾಡಿದ್ರಿ ನೀವು ಅವ್ರ ಜೊತೆ, sl bhyrappa ಅವ್ರ ಜೊತೆ?
ನಾನು ಮಾತಾಡಿ ಆಗಲೇ ಆರು ತಿಂಗಳ ಮೇಲೆ ಅವರಿಗೆ, ಆರು ತಿಂಗಳ ಮೇಲೆ ಅವರಿಗೆ ಕಂಡ್ರೆ ನಾವು ಭೇಟಿಯಾದಾಗೆಲ್ಲ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡೋದು.
ಹಾ.
ಅವರಲ್ಲಿ ಆ ಮಾನವೀಯವಾದಂಥ ಒಂದು ಭಾವ ಭಾಳ ಚೆನ್ನಾಗಿತ್ತು. ಭೈರಪ್ಪನವರು ಅವರ ಕಾದಂಬರಿಗಳ ಮೂಲಕ, ಅವರ ಅಮರವಾದ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ಶಾಶ್ವತವಾಗಿ ಉಳಿತಾರೆ ಅಂತ ನನಗೆ ನಂಬಿಕೆ ಇದೆ. ಈಗ ಅವರು ಹೋದರು ಅಂತ ನಮ್ಮೆಲ್ರಿಗೂ ಬೇಸರ ಇದೆ, ದುಃಖ ಇದೆ. ಆದರೂ ಅವರು ಪೂರ್ಣ ಜೀವನವನ್ನು ನಡೆಸಿದರು. ತೊಂಬತ್ನಾಲ್ಕು ವರ್ಷಗಳ ಕಾಲ ಅವರು ಬದುಕಿದರು. ಅವರ ಬದುಕಿನಲ್ಲಿ ಅವರು ಜೀವನವನ್ನು ಯಾವುದೇ ರೀತಿಯಲ್ಲಿ ವ್ಯರ್ಥ ಮಾಡದೆ.
ಭೈರಪ್ಪನವರು ಚಿರನಿದ್ರೆಗೆ ಜಾರಿರಬಹುದು, ಆದರೆ ಅವರ ಕೃತಿಗಳ ಮೂಲಕ, ಅವರ ಸಾಹಿತ್ಯದ ಮೂಲಕ ಚಿರಸ್ಥಾಯಿಯಾಗಿರ್ತಾರೆ, ಅಮರರಾಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ.